ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ಪಟ್ಟಣದಲ್ಲಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ವತಿಯಿಂದ ನೇಟೆ ಹೋದ ತೊಗರಿ ಬೆಳೆ ಪರಿಹಾರ ನೀಡುವಂತೆ ಪ್ರತಿಭಟನೆ. ಹೌದು ವೀಕ್ಷಕರೇ, ನೇಟೆ ಹೋದ ತೊಗರಿಗೆ ಕೂಡಲೇ ಸರ್ವೆ ಮಾಡಿ ಪರಿಹಾರ ನೀಡಬೇಕು ಮತ್ತು ತೊಗರಿ ಖರೀದಿ ಕೇಂದ್ರ ಪ್ರಾರಂಭಿಸಬೇಕು ಎಂದು ತಾಲೂಕಿನ ದಂಡಾಧಿಕಾರಿಗಳಾದ ಸಂಜೀವ್ ಕುಮಾರ್ ದಾಸರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಶ್ರೀಮಂತ್ ಬಿರಾದಾರ್, ಪ್ರಧಾನ ಕಾರ್ಯದರ್ಶಿ ಗುರು ಚಾಂಕೋಟೆ, ಅಮೃತರಾವ್ ಪಾಟೀಲ್, ಜಗಲೇಪ್ಪ ಪೂಜಾರಿ, ಜಗಪ್ಪ ತೆಲ್ಕರ್, ಅರ್ಜುನ್ ಸೊಂಜಾಳ್, ಅಪ್ಪಸಾಹೇಬ್ ಪಾಟೀಲ್, ಶಿವ್ ಪಟಿಕಾರ್, ಸಂಗು ನರ್ಸೇರ್ ಸೇರಿದಂತೆ ಎಲ್ಲ ರೈತರು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಚಿನ್, Bayalu Tv news, Afzalpur.
ಪರಿಹಾರ ಎಲ್ಲಿ ನಮ್ಮ ಬೆಳೆ ಲಾಸ್ ಆಗ್ಯದ ಅಂತಲ್ಲಿ ಕಟ್ಟಕ ನಾವು ಮುಂದಾಗಬೇಕಂತದ. ಹಂಗಾಗಿ ನೆಟೆ ಹೋದಂಥ ತೊಗರಿಗಳಿಗೆ ನೀವು ತಕ್ಷಣ.
ಆದರೆ ನೀವು ತಕ್ಷಣ ಇದ್ರ ಬಗ್ಗೆ ಸರ್ಕಾರ ಗಮನಿಸಿ ರೈತರಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಪರಿಹಾರ ಕೊಡಿಸ್ಬೇಕು. ಯಾಕಂದ್ರೆ ಇವತ್ತು ಪರಿಸ್ಥಿತಿ ಏನಂತಂದ್ರೆ, ಒಬ್ಬ ರೈತ ಒಬ್ಬರಿಗೆ ಕೂಲಿ ಕಾರ ಕಾರ್ಮಿಕ ಇದ್ರೆ ಐದುನೂರು ರೂಪಾಯಿ ದಿನ ಒಂದು ಪೇಮೆಂಟ್ ಬೇಡ್ತಾರೆ, ಹೆಣ್ಮಕ್ಳ ಪಗಾರ ಅದ. ಅಂಥ ಪರಿಸ್ಥಿತಿಯಲ್ಲಿ ಪ್ರತಿ ಒಂದೊಂದು ಎಕರೆ ಇಲ್ಲ, ಒಂದೇ ಕಡೆಯಿಂದ ಮೂವತ್ತು ನಲ್ವತ್ತು ಎಕರೆ ಜಮೀನುಗಳು ಹಾಳು ಮಾಡಿವೆ. ಆ ಪ್ರಕಾರವಾಗಿ ರೈತ ಉಳಿಸ್ಬೇಕಂದ್ರೆ, ರೈತ ಉಳಿಬೇಕಂದ್ರೆ ಅವನ ಜೀವನ ಉಳಿಸ್ಬೇಕೈತಂದ್ರೆ ಸರ್ಕಾರ ಮುಂದೆ ಬರಬೇಕು.
ಸುಮಾರು ಒಂಬೈನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸುಮಾರು ಈ ಬರೇ ಬಳವಂಡಗಿ ಕೆನಾಲ್ ಮೂವತ್ತೆರಡು ಹಳ್ಳಿಗಳಿಗೆ ನೀರು ಕೊಡಬೇಕು ಅಂತೇಳಿ ಆದೇಶ ಇದ್ರೂ ಕೂಡ ಇವತ್ತು ಕಾಲುವೆ ಎಷ್ಟು ಅಂದರೆ ಒಂದು ಅಫಜಲ್ಪುರ ತಾಲೂಕಿಗೆ ಸೀಮಿತವಾಗಿದೆ. ಮುಂದೆ ಹೋಗ್ತಕ್ಕಂಥ ಹಳ್ಳಿಗಳಿಗೆ ನೀರು ಹೋಗ್ತಾ ಇಲ್ಲ, ಅದಕ್ಕೆ ಸರಿಯಾದಂಥ ಗೇಟ್ ಇಲ್ಲ. ಹೂವಿಗೆ ಬಂದಂಥ ಸಂದರ್ಭದಲ್ಲಿ ತೊಗರಿಗೆ ನೀರು ಹಾಯಿಸಿದ್ರೆ ಅಲ್ಪ ಸ್ವಲ್ಪ ತೊಗರಿ ಲಾಭ ಆಗ್ಬೋದಿತ್ತು ರೈತರಿಗೆ. ಆದರೆ ಇವತ್ತು ಸರ್ಕಾರ ಕೂಡ ತಪ್ಪು ಮಾಡಿ ನಮಗೆ ಇಕ್ಕಟ್ಟಿಗೆ ಸಿಲುಕಿಸಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ಗುಳ್ಳೂರು ಗ್ರಾಮದ ಮುಂದೆ ಇವತ್ತು ಎಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ಗೇಟನ್ನು ಅಳವಡಿಸಿದ್ದಾರೆ. ಆದರೆ ಅದಕ್ಕೆ ಪರಿಹಾರ ಬರೀ ಅರವತ್ತು ಲಕ್ಷ ರೂಪಾಯಿ ರೈತರಿಗೆ, ಅಷ್ಟೇ ಹಚ್ಚಿದ ರೈತರಿಗೆ ಪರಿಹಾರ ಕೊಡದೇ ಇದ್ದ ಕಾರಣಕ್ಕಾಗಿ ಇವತ್ತು ಎರಡು ವರ್ಷದಿಂದ ಗೇಟ್ ಅಳವಡಿಸ್ತಾ ಇಲ್ಲ. ಇದಕ್ಕೆ ನಾನು ಈ ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಎಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದಂಥ ಆ ಒಂದು ಸರ್ಕಾರಕ್ಕೆ ಅರವತ್ತು ಲಕ್ಷ ಖರ್ಚು ಮಾಡಲಿಕ್ಕೆ ತಯಾರಿಲ್ಲ ಅಂದರೆ ಹತ್ತು ಬಡವಾಗಿದೆ ಈ ಸರ್ಕಾರ ಅಂತ ನಾನು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಕಾಲುವೆ ಸ್ವಚ್ಛ ಮಾಡಿ ಮತ್ತು ಭೀಮಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಗೇಟ್ಗಳಿಗೆ ನೀರ ಗೇಟ್ ಹಾಕಿ ರೈತರಿಗೆ ನೀರನ್ನು ಕೊಡುವಂಥ ಕೊಡುವುದಕ್ಕೆ ಮುಂದಾಗಲಿ ಅಂತೇಳಿ ನಾವು ಒಂದು ಇವತ್ತು ಹೋರಾಟದ ಮುಖಾಂತರ ಒತ್ತಾಯನ ಮಾಡ್ತಾ ಇದ್ದೀನಿ. ಕರ್ನಾಟಕ ಪ್ರಾಂತ ರೈತ ಸಂಘದ ಸೆಕ್ರೆಟರಿ ಗುರಣ್ಣ ಚಾಂದ್ಕೋಟೆ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.